ಸೂಪರ್ ಪ್ರೈಮ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. priyankkharge ಕುರ್ಚಿ ಬಿಡಬೇಕು, CBIಗೆ ಕೇಸ್ ವಹಿಸಿ ಡೆಡ್ಲೈನ್‌ಕೊಟ್ಟ BJP, ಆಗಲ್ಲ ಎಂದ ಡಿಕೆಶಿ. ಬಟ್ಟೆ ಹರ್ಕೊಂಡ್ರು ಕುರ್ಚಿ ಬಿಡಲ್ವಂತೆ ಮಂತ್ರಿಗಳು. ಪೂಂಚಿನಲ್ಲಿ ಪ್ರಪಾತಕ್ಕೆ ಬಿದ್ದಿದ್ದ ಸೇನಾ ವಾಹನ, ಕೋಮಾದಲ್ಲಿದ್ದ ಕೊಡಗಿನ ಯೋಧನು ಹುತಾತ್ಮ. ನಾಳೆ ಹುಟ್ಟೂರಿನಲ್ಲಿ ದಿವಿನ್ ಅಂತ್ಯ ಸಂಸ್ಕಾರ. ದರ್ಶನ್ ಗ್ಯಾಂಗ್ ಬೇಲ್ ಪ್ರಕರಣ, ಸುಪ್ರೀಂ ಕೋರ್ಟ್ಗೆ ಹೋಗಲು ಗೃಹ ಇಲಾಖೆಯಿಂದ ಒಪ್ಪಿಗೆ. ಸ್ವಾಮಿ ಹತ್ಯೆ ಆರೋಪಿಗಳಿಗೆ ಸಂಕಷ್ಟ ಶುರು. ಪಾಕ್ ಮೇಲೆ ತಾಲಿಬಾನಿಗಳ ಸಮರ, ನಲವತ್ತೆಂಟು ಗಂಟೆಯಲ್ಲಿ ಇಬ್ಬಾಗ ಮಾಡೋ ಘೋಷಣೆ. ರಕ್ತದೋಕುಳಿ ಯುದ್ಧ ಶುರು ಮಾಡಿದ ಎರಡು ಉಗ್ರ ರಾಷ್ಟ್ರಗಳು. ಹೊಸ ವರ್ಷದ ಸಂಭ್ರಮಕ್ಕೆ ಹೈ ಅಲರ್ಟ್. ಬೆಂಗಳೂರಿನಲ್ಲಿ ಹನ್ನೊಂದು ಸಾವಿರ ಭದ್ರತಾ ಸಿಬ್ಬಂದಿ ನಿಯೋಜನೆ. ರಾಜ್ಯದ ಪ್ರಮುಖ ಪ್ರವಾಸಿ ತಾಣಗಳು ಬಂದ್.